ನಾನು ಅಲ್ಲಿ ಲೋಕಸಭಾ ಸದಸ್ಯನೇನಿದ್ದೆ ರಾಜೀನಾಮೆ ಕೊಟ್ಟೆ ರಾಜೀನಾಮೆ ಕೊಟ್ಟ ನಂತರ ಉಪಚುನಾವಣೆ ನಡೀತು ಆ ಉಪಚುನಾವಣೆಯಲ್ಲಿ ಈ ಉಪಮುಖ್ಯಮಂತ್ರಿಗಳು ತಮ್ಮನೇ ಗೆದ್ದಿದ್ದರು ಅವರ ಬೆಂಬಲಿಗರೊಂದಿಗೆ ಗಾಲ್ಫ್ ಕ್ಲಬ್ಗೆ ಊಟಕ್ಕೆ ಹೋದರು ಊಟ ಮಾಡಿ ಹೊರಡಬೇಕಾದ್ರೆ ಬಿಲ್ ಏನು ತಂದು ಕೊಡ್ತಾರೆ ಗಾರ್ಲ್ಸ್ ಕ್ಲಬ್ನವರು ತೊಂಬತ್ತೆಂಟು ಸಾವಿರ ಬಿಲ್ ಕೊಟ್ಟಿರ್ತಾರೆ ಆ ತೊಂಬತ್ತೆಂಟು ಸಾವಿರ ಬಿಲ್ಲನ್ನು ನೋಡಿ ಉಪಮುಖ್ಯಮಂತ್ರಿಗಳು ಈಗಿನ ಉಪಮುಖ್ಯಮಂತ್ರಿ ದುಡ್ಡು ಕೊಡ್ತಾರೆ ಬ್ಯಾಗಿಂದ ತೆಗೆದು ನನಗೆ ತೊಂಬತ್ತೆಂಟು ಸಾವಿರ ಬಿಲ್ ಮಾಡ್ತೀಯ ಕಲಿಸ್ತೀನಿ ಬುದ್ಧಿನ ಅಂತ ಹೇಳಿ ಅವರ ಶಿಷ್ಯಂದ್ರಗಳ ಜೊತೆ ಚರ್ಚೆ ಮಾಡಿ ಪಾಪ ಹೋದರು ಶ್ರೀನಿವಾಸ ಮೂರ್ತಿಯವರು ಕಂದಾಯ ಸಚಿವರಿದ್ದಾಗ ಆ ಒಂದು ಖರಾಬ್ ಲ್ಯಾಂಡಿಂಗ್ ಇತ್ತು ಪ್ರಸಾದ್ ಶ್ರೀನಿವಾಸ್ ಪ್ರಸಾದ್ ಅವರಿದ್ದಾಗ ಹನ್ನೆರಡು ಕೋಟಿಗೂ ಹದಿಮೂರು ಕೋಟಿಗೂ ಹಣ ಕಟ್ಟಲಿಕ್ಕೆ ಅಂತೇಳಿ ಆದೇಶ ಮಾಡಿದ್ರು ಇಲ್ಲಿ ತೊಂಬತ್ತೆಂಟು ಸಾವಿರ ಬಿಲ್ ಮಾಡಿದ್ರು ಅಂತೇಳಿ ಇದೇ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿಗಳು ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಿನಿಸ್ಟ್ರು ಇವರು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ರೇಟ್ ಹಾಕ್ಬೋದು ನಿಮ್ಮ ಲೆಕ್ಕಾಚಾರದಲ್ಲಿ ಎಪ್ಪತ್ತೆಕರೆ ಭೂಮಿ ಆ ವ್ಯಾಪ್ತಿ ಒಳಗೆ ಯಾವ ರೇಟ್ ಆಗಿರ್ಬೋದು ನೀವು ಯೋಚನೆ ಮಾಡಿ ಒಂಬೈನೂರ ಎಂಬತ್ನಾಲ್ಕು ಕೋಟಿ ಆ ಎಪ್ಪತ್ತೆಕರೆ ವ್ಯಾಲ್ಯೂ ಅಂತ ಹೇಳಿ ಕಟ್ಟಿ ಕ್ಯಾಬಿನೆಟ್ ಡಿಸಿಷನ್ ತಗೋತಾರೆ ಒಂಬೈನೂರ ಎಂಬತ್ನಾಲ್ಕು ಕೋಟಿ ಇದ್ರ ಅಟ್ಯಾಚ್ಡ್ ಎಲ್ಲ ಏನು ಮಾಡೋಕ್ಕೆ ಹೊರಟಿದ್ದಾರೆ ಇದರ ಅಟ್ಯಾಚ್ಡ್ ಭೂಮಿ ಅದು ಅವ್ರು ಡೆವಲಪ್ ಮಾಡಿರೋದು ಬೇರೆ ಇವತ್ತು ಗಾಲ್ಫ್ ಕ್ಲಬ್ ಮಾಡಿರೋದು ಡೆವಲಪ್ ಆಗಿರತಕ್ಕಂಥದ್ದು ಬೇರೆ ನನ್ನ ಅಭಿಪ್ರಾಯದಲ್ಲಿ ಇವತ್ತು ಆಗಿನ ಸಂದರ್ಭದಲ್ಲಿ ಇದೇ ಮ ಸರ್ಕಾರ ಇದೇ ಮುಖ್ಯಮಂತ್ರಿ ಇದೇ ಉಪಮುಖ್ಯಮಂತ್ರಿ ಎಲ್ಲ ಸೇರಿ ಎಕರೆಗೆ ಹದಿಮೂರು ಕೋಟಿ ಫಿಕ್ಸ್ ಮಾಡಿದಾರಲ್ಲ ಒನ್ ಇಷ್ಟು ತ್ರೀ ಮಾಡಿ ಈಗ ನೀವೇ ಫಿಕ್ಸ್ ಮಾಡಿದ್ದಲ್ವಾ ಮೂರು ಜನ ಅಧಿಕಾರಿಗಳು ಮೂರು ವರದಿ ಕೊಟ್ಟರು ಅದೆಲ್ಲ ಕಸದ ಕಸದ್ಬಿಟ್ಟಿಗೆ ಹಾಕಿ ನೀವು ಫಿಕ್ಸ್ ಮಾಡಿದಲ್ಲ ರೇಟು ಅವತ್ತು ಕೊಟ್ಬಿಡಿ ರೈತನಿಗೆ ಒಂದಿಷ್ಟು ತ್ರಿ ನಿಮ್ಮ ಕಾನೂನೇ ಇದೆಯಲ್ಲ ಎರಡು ಸಾವಿರದ ಹದಿಮೂರರಲ್ಲು ಆಗ ನಾನೇ ಹೇಳ್ತೀನಪ್ಪ ನಮ್ಮ ರೈತರಿಗೆ ಇವತ್ತು ಅಲ್ಲಿ ಭಾಗದಲ್ಲಿ ರೈತರು ಹಸುಗಳು ಕಟ್ಟಿದ್ದಾರೆ ಒಳ್ಳೆ ರೇಷ್ಮೆ ಬೆಳೆ ಬೆಳೀತಾ ಇದ್ದಾರೆ ರೇಷ್ಮೆ ಬೆಳೆ ರೇಟು ಉತ್ತಮವಂಥ ರೀತಿಯಲ್ಲಿದೆ ಭತ್ತ ಬೆಳೀತಾರೆ ತೆಂಗಿನ ಗಿಡಗಳಿದೆ ತರಕಾರಿ ಏನಾದರೂ ಹೋಗಿ ಕನಕಪುರದ ಭಾಗದಲ್ಲಿ ಡ್ರೈ ಲ್ಯಾಂಡ್ ಇದೆಯಲ್ಲ ಮಾಡಿ ಅಲ್ಲೆಲ್ಲ ಡೈರಿ ಮಾಡೋದ್ರಲ್ಲ ಆಗ ಆ ಡೈರಿ ಮಾಡಬೇಕಾದ್ರೆ ಅಲ್ಲಿ ರೇಟ್ ಏನಿತ್ತು ರೈತರಿಗೆ ರೇಟ್ ಎಷ್ಟು ಕೊಡ್ರಿ ನಿಮ್ಮ ಜೊತೆಲಿರೋ ಪಟಾಲಮ್ಗಳು ಜಿಪಿ ಎ ಮಾಡ್ಕೊಂಡು ಬೆಂಗಳೂರು ಡೈರಿಯಿಂದ ಎಷ್ಟು ದುಡ್ಡು ತಗೊಂಡು ಆ ಭೂಮಿಗೆ ಇತಿಹಾಸ ಇದೆ ಇವೆಲ್ಲ ಕೂಡ ಕೆಲವೇ ಅದು ಎಲ್ಲರನ್ನೂ ಕರೆಯೋದಕ್ಕೆ ಯಾರು ಹೋಗ್ತಾರಲ್ಲ ಅವ್ರ ಹತ್ರ ದುಡ್ಡಿಲ್ಲ ಇಲ್ಲ ಇವ್ರ ಯೋಗ್ಯತೆಗಲ್ಲಿ ದುಡ್ಡು ಕೊಡೋದಕ್ಕೆ ಎಲ್ಲಿಂದ ದುಡ್ಡು ಇವತ್ತು ಅಕ್ವೈರ್ ಮಾಡ್ಕೊಂಡು ದುಡ್ಡು ಕೊಡೋದಕ್ಕೆ ರೈತರಿಗೆ ಎಲ್ಲಿಟ್ಟೆ ಅವರು ದುಡ್ಡನ್ನ ಇವರು ಇಂಥ ದುಸ್ಸಹಸ ಯಾಕೆ ನಾನು ಕೇಳ್ತಕ್ಕಂಥ ಏಕೆಂದ್ರೆ ಇದೇ ಎಚ್ ಕೆ ಪಾಟೀಲ್ ಇವತ್ತು ಕಾನೂನು ಸಚಿವರು ಅವರಿಗೆ ನೆನಪಿಸ್ಕೊಡ್ತೀನಿ ಇದೇ ಎಚ್ ಕೆ ಪಾಟೀಲ್ ಅಧ್ಯಕ್ಷತೆ ಉಗ್ರಪ್ಪನವರು ಗ್ರೇಟ್ ಇವ್ರದೆಲ್ಲ ಒಂದು ಸಮಿತಿ ಮಾಡಿ ಎರಡು ಸಾವಿರದ ಆರು ಏಳು ನಾನು ಬೆಂಗಳೂರಿನ ಒಂದು ಬೆಳವಣಿಗೆಯನ್ನು ಸ್ವಲ್ಪ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಹೇಳಿ ಐದು ಟೌನ್ಶಿಪ್ಗೆ ತೀರ್ಮಾನ ಮಾಡಿದ್ದು ನಾವು ಅದು ರೈತರು ಭೂಮಿಯೆಲ್ಲ ಹೊಡೀಲಿ ಕುಮಾರಸ್ವಾಮಿ ಬೆಂಗಳೂರು ಸುತ್ತಮುತ್ತ ಇದಕ್ಕೆಲ್ಲ ಕೈ ಹಾಕಿರೋದು ಅಂಥೇಳಿ ಸತ್ಯಶೋಧನಾ ಸಮಿತಿ ಅಂತೇಳಿ ಎಚ್ ಕೆ ಪಾಟೀಲ್ರೇ ನೀವೇ ಕೊಟ್ಟಿರಲ್ಲಪ್ಪ ಹೋಗಿ ಎಲ್ಲ ಕಡೆ ಸತ್ಯಶೋಧನಾ ಸಮಿತಿ ಇಟ್ಕೊಂಡು ಅವತ್ತೇನು ಕೊಟ್ಟರೆ ವರದಿ ತೆಗೀರಪ್ಪ ಸತ್ಯಶೋಧನಾ ಸಮಿತಿಯಿಂದ ಈಗ ಓ ಟೌನ್ಶಿಪ್ ಮಾಡಬೇಕು ಅಂತ ಈಗ ಏನು ಜನಗಳನ್ನ ಉದ್ಧಾರ ಮಾಡಿಬಿಡ್ತೀವಿ ಅಂತೇಳಿ ಬಂದವರಿಗೆ ಅಲ್ಲಿ ರೈತರು ಇವತ್ತು ಒಳ್ಳೆಯ ಕೃಷಿಕರಾಗಿ ಬದುಕ್ತಾ ಇದ್ದಾರೆ ಅತ್ಯುತ್ತಮವಾದಂಥ ನೀರಿನ ಸಮಸ್ಯೆ ಅಲ್ಲಿ ಇದರ ನೀರಿಗಿರ್ಬೋದು ಬೆಂಗಳೂರಿನ ನೀರು ಇವತ್ತು ಬರ್ತಾ ಇರ್ಬೋದು ಅಲ್ಲಿ ಸ್ವಲ್ಪ ಈಗ ಶುದ್ಧೀಕರಣವೂ ಆಗಿದೆ ಇದರ ಸ್ವಲ್ಪ ಇದಾಕಿಲ್ಲ ಟರ್ಶಿಯರಿ ಪ್ಲ್ಯಾಂಟ್ ಹಾಕಿಲ್ಲ ಆದರೂ ಇವತ್ತು ರೈತನಿಗೆ ಎಲ್ಲ ರೀತಿಯಲ್ಲಿ ಅಗ್ರಿಕಲ್ಚರಿಗೆ ಉತ್ತಮವಾದಂಥ ವಾತಾವರಣ ಇದೆ ಹಸುಗಳಿಂದ ಪ್ರತಿ ಕುಟುಂಬ ಇವತ್ತು ತಿಂಗಳಿಗೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಂಪಾದನೆ ಮಾಡ್ತಾವ್ರೆ ಏನೂ ಇಲ್ಲದೇ ಇರ್ತಕ್ಕಂಥ ಡ್ರೈಲ್ಯಾಂಡ್ ಎಲ್ಲರೂ ದೂರ ಹೋಗಿ ಮಾಡಿ ಏನು ತೊಂದರೆ ಇಲ್ಲ ನಾನೇನು ಬೆಂಗಳೂರಿನ ಅಭಿವೃದ್ಧಿಗೆ ಟೌನ್ಶಿಪ್ ಬಗ್ಗೆ ಇನ್ನೊಂದ್ರ ಬಗ್ಗೆ ಚರ್ಚೆ ಮಾಡ್ತಿಲ್ಲ ಏನೋ ಮಾಡ್ತೀವಿ ಅಂತೀರಿ ನೋಡಿ ಏನು ಮಾಡಿ ನಾನು ಅದಕ್ಕೆ ಯಾವುದಕ್ಕೂ ತಕರಾರು ತೆಗೆಯಲ್ಲ ಆದರೆ ಇಲ್ಲಿ ರೈತನ್ನು ಒಕ್ಕಲೆಬ್ಬಿಸ್ತಕ್ಕಂಥ ವಿಷಯದಲ್ಲಿ ನಾನು ರೈತರು ಪರವಾಗಿ ಇದ್ದೇನೆ ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ ನಾನು ಸಹ ನಮ್ಮ ರೈತರಿಗೆ ಧೈರ್ಯವಾಗಿರಲಿಕ್ಕೆ ಕೇಳ್ತೀನಿ ಯಾರೂ ಸಹ ಆ ಭಾಗದಲ್ಲಿ ಇವತ್ತೇನು ಎರಡು ಮೂರು ತಿಂಗಳಿಂದ ನಿಮ್ಮ ಪ್ರತಿಭಟನೆ ಇದೆ ಯಾವುದೇ ಒತ್ತಡಕ್ಕೆ ಮಣಿಬೇಡಿ ಯಾವುದೇ ದಬ್ಬಾಳಿಕೆ ಭಯದ ಮಾತುಗಳಿಗೆ ಹೆದರಬೇಕಾಗಿಲ್ಲ ನಿಮ್ಮ ಜೊತೆ ಇದ್ದೇವೆ ಅನ್ನೋದನ್ನ ನಮ್ಮ ರೈತರಿಗೆ ಹೇಳಲಿಕ್ಕೆ ಬಯಸ್ತೀನಿ ನಿರಂತರ ಎಲ್ಲ ಕಡೆ ಬೆಳಗಾವಿ ರೈತರು ಇವತ್ತು ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ನಾನು ಎರಡು ಬಾರಿ ಮುಖ್ಯಮಂತ್ರಿ ಇದ್ದೆ ಮೊದಲನೇ ಬಾರಿ ಎರಡು ಸಾವಿರದ ಆರು ಏಳು ಇದಕ್ಕಿಂತಲೂ ದಾರುಣವಾದ ಪರಿಸ್ಥಿತಿ ರೈತ ರೈತನಿಗೆ ಅಟ್ಲೀಸ್ಟ್ ದುಡ್ಡು ರೇಟ್ ಕೇಳ್ತಾ ಇದ್ದಾರೆ ಮೂರುವರೆ ಸಾವಿರ ಕೊಡಿ ಅಂತ ಅವತ್ತು ನಮ್ಮ ರೈತರು ಕಬ್ ಮಾರಾಟ ಮಾಡೋಕ್ಕಾಗಲಿಲ್ಲ ತಗೊಳ್ಳಕ್ಕೆ ತಯಾರಾಗಿರಲಿಲ್ಲ ಬೆಳಗಾವಿನಲ್ಲಿ ಮೊದಲನೇ ಅಧಿವೇಶನಕ್ಕೆ ಚಾಲನೆ ಕೊಟ್ಟೆ ಇವರು ಕೋರೆಯವರ ಒಂದು ಕಾಲೇಜಿನಿದೆ ಅಲ್ಲಿ ಶುರು ಮಾಡಿದ್ರು ಅವತ್ತು ನಮ್ಮ ರೈತರು ಬಂದು ಅವ್ರ ಸಂಕಷ್ಟ ಹೇಳ್ಕಂಡಾಗ ಅಲ್ಲೇ ಕಾರ್ಖಾನೆ ಮಾಲೀಕರನ್ನು ಕರೆದು ಯಾವ ರೀತಿಯ ರೈತರನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಬಿದರ್ನಲ್ಲಿ ನಾನು ಪ್ರವಾಸ ಹೋದಾಗ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಂಥ ರೈತನ ಮನೆಗೆ ಹೋದಾಗ ಕೆಲವು ಹಳ್ಳಿಗಳಿಗೆ ಭೇಟಿ ಕೊಟ್ಟೆ ಕಬ್ಬೆಲ್ಲ ಒಣಗೋಗಿತ್ತು ನಾನು ಅಲ್ಲಿಂದಲೇ ಒಂದು ಘೋಷಣೆ ಮಾಡಿದೆ ರೈತರ ಸಾಲ ಮನ್ನಾ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಮನ್ನಾ ಮಾಡ್ತೀನಿ ಅದ್ರ ಜೊತೆಗೆ ಯಾವ ರೈತರು ಕಬ್ಬನ್ನು ಮಾರಾಟ ಮಾಡೋಕ್ಕಾಗಿಲ್ಲ ಆ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಅವತ್ತಿನ ಕಾಲದಲ್ಲಿ ಇನ್ನೂರೈವತ್ತು ಕೋಟಿ ಕೊಟ್ಟೆ ರೈತರಿಗೆ ಅವತ್ತಿನ ಇನ್ನೂರೈವತ್ತು ಕೋಟಿ ಇವತ್ತು ಅಲ್ಲ ಎರಡುವರೆ ಸಾವಿರ ಇನ್ನೂರೈವತ್ತು ಕೋಟಿ ಹಣ ಏನು ಬಿಡುಗಡೆ ಮಾಡಿದ್ದೆ ಇವತ್ತಿನ ಬಜೆಟ್ಟು ನಾಲ್ಕೂವರೆ ಲಕ್ಷ ಕೋಟಿ ಅವತ್ತಿಂದ ಮೂವತ್ತು ಮೂವತ್ತು ಸಾವಿರ ಕೋಟಿ ವ್ಯಾಲ್ಯೂ ಎಷ್ಟಿದೆ ಲೆಕ್ಕ ಹಾಕಿ ರೈತರು ಸಾಲ ಮನ್ನಾ ಮಾಡಿದೆ ಎರಡೂವರೆ ಸಾವಿರ ಕೋಟಿ ಕೊಟ್ಟೆ ಇವತ್ತು ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಲು ವಿಧಾನಸೌಧಕ್ಕೆ ಕರೆಸ್ದ ರೈತರುಗಳನ್ನ ಚರ್ಚೆ ಮಾಡಿ ಅವತ್ತೇನಾಗಿತ್ತು ಕಾರ್ಖಾನೆ ಮಾಲೀಕರುಗಳಿಗೆ ಕಬ್ಬಿರಲಿಲ್ಲ ರೈತರಿಗೆ ಆಸೆ ಹುಟ್ಟಿಸಿ ನಿಮಗೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿ ಅಗ್ರಿಮೆಂಟ್ ಮಾಡಿಕೊಟ್ಟಿರಲಿಲ್ಲ ಟೋಪಿ ಆಗಿದ್ರು ಕಾರ್ಖಾನೆ ಮಾಲೀಕರು ವಿಧಾನಸೌಧ ಕೃಷ್ಣ ಕಚೇರಿ ಮೀಟಿಂಗ್ ಕರೋದು ಅವತ್ತು ನಾನು ಯಾವ ರೀತಿ ನಡ್ಕೊಂಡಿದ್ದೀನಿ ಇದು ನನ್ನ ನಡವಳಿಕೆ ನಾನು ಮುಖ್ಯಮಂತ್ರಿಯಾಗಿ ಆಗಿದ್ದಂತ ಅದು ಸ್ವತಂತ್ರ ಸರ್ಕಾರ ಅಲ್ಲ ನನಗೆ ಯಾರ್ದು ಹಂಗಲ್ಲಿದ್ದಿದ್ದು ಇದ್ದಿದ್ದ ನಾನು ಅಂತ ಸಂದರ್ಭದಲ್ಲೂ ನನ್ನ ರೈತ